ಶಾಲಾ ಕತ್ತ ಫಸ್ಟ್ ಮಾತಾಡ್ಸೌದಾ ಹ್ಮ್ ಸರ್ ಮಾತಾಡ್ತೀರಾ ಬರಗೂರಿನ ಏಕದಂತ ಗೆಳೆಯರ ಬಳಗದ ವತಿಯಿಂದ ನಮ್ಮ ಶಾಲೆಗೆ ನಮ್ಮೆಲ್ಲ ಆತ್ಮೀಯ ಮಿತ್ರರು ಬಂದು ನೇರವಾಗಿ ಬಂದು ನನಗೆ ಒಂದು ಸನ್ಮಾನವನ್ನು ಮಾಡ್ತಿದ್ದಾರೆ ಈ ಸನ್ಮಾನಕ್ಕೆ ನಾನು ಕೃತಜ್ಞನಾಗಿದ್ದೇನೆ ನನಗೆ ಗೊತ್ತಿಲ್ಲ ಯಾಕೆಂತಂದೇಳಿ ನನ್ನ ಮನಸ್ಸಿಗೆ ಒಳಿತಿರ್ತಕ್ಕಂಥದ್ದು ನಾನು ಏನು ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಿಲ್ಲ ಅವರ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಅವರು ಬರಗೂರು ಗ್ರಾಮದಲ್ಲಿ ಯಾವುದೇ ರೀತಿಯ ಪ್ರಗತಿಪರ ಕೆಲಸಗಳನ್ನು ಮಾಡಿದರೂ ಕೂಡ ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ ನನ್ನ ಸಹಕಾರ ಸಂಪೂರ್ಣವಾಗಿ ಅವರಿಗೆ ಇದ್ದೇ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಅವರೆಲ್ಲ ಒಂದು ರೀತಿಯಲ್ಲಿ ಒಗ್ಗಟ್ಟಾಗಿ ಯಾವುದೇ ರೀತಿಯ ಜಾತಿ ಧರ್ಮ ಮೇಲು ಕೀಳು ಎನ್ನುವಂತಹ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ ಮಾ ಕುವೆಂಪುರವರ ಸಂದೇಶದಂತೆ ಮಾನವ ಜಾತಿ ತಾನೊಂದೇ ಒಲಂ ಎಂಬುವಂಥ ಸಂದೇಶದ ಮೇರೆಗೆ ಎಲ್ಲರೂ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಇದೊಂದು ಒಗ್ಗಟ್ಟು ಅವರಲ್ಲಿರ್ತಕ್ಕಂಥ ಒಂದು ಆತ್ಮೀಯತೆ ನನಗೆ ಹೃದಯ ತುಂಬಂತು ಹಾಗಾಗಿ ಈ ಒಂದು ಸನ್ಮಾನಕ್ಕೋಸ್ಕರ ಅವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳ್ತೀನಿ ನನ್ನ ಸಹಕಾರ ನಿಮ್ಮೊಂದಿಗಿದೆ ನಾನು ಸದಾ ನಿಮ್ಮ ಒಟ್ಟಿಗೆ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ದಿನ ನಾವು ಪ್ಯಾರೆಂಟ್ಸ್ ಶಾಲೆಯ ಸಂಸ್ಥಾಪಕರಾದ ಅವರಿಗೆ ಬದಗೂರು ಗ್ರಾಮಸ್ಥರಿಂದ ಸನ್ಮಾನ ಮಾಡ್ತಾ ಯಾಕೆ ಸನ್ಮಾನ ಮಾಡ್ತಾಯಿದ್ದೀವಿ ಅಂತಂದರೆ ಬರಗೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರೂ ಸಹ ಜೊತೆಗೆ ಯಾವುದೇ ರೀತಿ ಕಷ್ಟಗಳು ಬಂದರೂ ಅವ್ರ ಹತ್ರ ನಾವು ಹೇಳ್ಕೊಂಡಾಗ ಅವರು ಕೈ ಎತ್ತಿ ಕೊಡೋದ್ರಲ್ಲಿ ಮುಂದಿರ್ತಾರೆ ಹಾಗಾಗಿ ಆ ಒಂದು ಚಿರಋಣಿಗೆ ನಾವು ಇವತ್ತು ಅವ್ರನ್ನ ನೆಲ್ಪೂರಿನ ಗ್ರಾಮಸ್ಥ ಪರವಾಗಿ ಮಾಡ್ತಾಯಿದ್ದೀವಿ ಅವರಿಗೆ ನೂರು ವರ್ಷ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆರಂಭದ